Hassan ಜಿಲ್ಲೆ ದಬ್ಬಳ್ಳಿಕಟ್ಟೆ ಅರಣ್ಯ ವಲಯ ಇದು ಆನೆ ಅರ್ಜುನ ಉಸಿರು ಚೆಲ್ಲಿದಂತ ಜಾಗ. ಇದೇ ಜಾಗದಲ್ಲಿ ಮಾವುತರು ಅದೊಂದು ಶಪಥ ಮಾಡಿದ್ರು. ಅದರಂತೆ ಇಂದಿನಿಂದ ಅದನ್ನ ನೆರವೇರಿಸುವಂತಹ ಕಾರ್ಯ ಶುರುವಾಗ್ತದೆ.
ಎಂಟು ಬಾರಿ ಅಂಬಾರಿ ಹೊತ್ತಿದ್ದ ಅರ್ಜುನ ಸಾವಿಗೆ ಕರುನಾಡು ಕಂಬನಿ ಹಾಕಿತ್ತು. ಹಾಸನದ ದಬ್ಬಳಿಕಟ್ಟೆ ಅರಣ್ಯದಲ್ಲಿ ಡಿಸೆಂಬರ್ ನಾಲ್ಕರಂದು ಕಾಡಾನೆ ದಾಳಿಗೆ ಅರ್ಜುನ ಆನೆ ಮೃತಪಟ್ಟಿತ್ತು. ಬಳಿಕ ಕಾಡಾನೆ ಸೆರೆ ಕಾರ್ಯ ಸ್ಥಗಿತಗೊಂಡಿತ್ತು. ಆದರೆ ಇಂದಿನಿಂದ ಮತ್ತೆ ಕಾಡಾನೆ ಆಪರೇಷನ್ ನಡೆಯಲಿದೆ. ಅರ್ಜುನನನ್ನು ಕೊಂದ ಕಾಡಾನೆ ಹಿಡಿದೇ ತೀರುತ್ತೇವೆಂದು ಮಾವುತರು ಶಪಥ ಮಾಡಿದ್ರು. ಅದರಂತೆ ಬೇಲೂರು ತಾಲೂಕಿನ ಮೆಕ್ಕೋಡು ಆನೆ ಕ್ಯಾಂಪ್ಗೆ ಹರ್ಷ, ಸುಗ್ರೀವ, ಧನಂಜಯ, ಅಶ್ವತ್ಥಾಮ, ಪ್ರಶಾಂತ್ ಆನೆಗಳು ಎಂಟ್ರಿ ಕೊಟ್ಟಿವೆ. ಇಂದು ಭೀಮಾ, ಅಭಿಮನ್ಯು ಸೇರಲಿವೆ. ಈ ಬಾರಿ ಅಭಿಮನ್ಯು ನೇತೃತ್ವದಲ್ಲಿ ಹತ್ತು ಸಾಕಾನೆಗಳ ಮೂಲಕ ಅರಣ್ಯ ಇಲಾಖೆ ಆಪರೇಷನ್ ನಡೆಯಲಿದೆ. ಬೇಲೂರು ಭಾಗದಲ್ಲಿ ಇಂದಿನಿಂದ ಕಾಡಾನೆ ಸೆರೆ ಹಿಡಿಯುವ ಕಾರ್ಯ ಶುರುವಾಗಲಿದೆ.